ನೀವು ದಡ್ಡರಾಗಿದ್ರೆ ಈ ಚಿತ್ರ ಪೂರ್ತಿ ನೋಡಿ. ಏ! ನಾನು ಬುದ್ಧಿವಂತ, ನಾನು ಬುದ್ಧಿವಂತ.
A few moments later.
ಅದೇ ತಲೆಗೆ ಊಟ ಇಲ್ಲ ಅಂದ್ರೆ ವಿಲ್ವಿಲ ಒದ್ದಾಡ್ಬಿಡ್ತಾರೆ. ಅವರಿಗೆ ತಲೆಗೆ ಡಿಫ್ರೆಂಟ್ ಡಿಫ್ರೆಂಟ್ ಊಟ ಹಾಕಕ್ಕೆ ಒಂದು ಕ್ಯಾಂಟೀನ್ ಓಪನ್ ಮಾಡಿದ್ದೀನಿ.
Super, super.
Canteen. ತಲೆ ಉಪಯೋಗಿಸಿ ತಪ್ಪಿಸ್ಕೋಬೇಕು. ಕಂಡ್ರೆ ಶಬ್ದ ಕೇಳಿಸಿದ್ರೆ ಹೊಡೆದಾಕ್ತಾರೆ. ಇಲ್ಲಿಂದ ಹೇಗೆ ಎಸ್ಕೇಪ್ ಆಗೋದು? ನನ್ನ ಅಟ್ಯಾಕ್ ಮಾಡ್ದಾನೆ ಎಲ್ಲೋದ?
Two hours later.
ಅಣ್ಣ, ಏನ್ ಇನ್ನು ಇಲ್ಲೇ ಕೂತಿದ್ದೀರಾ? ಫಿಲಂ ಮುಗೀತು. ಓ, ನೆಕ್ಸ್ಟ್ ಶೋಗೂ ಟಿಕೆಟ್ ತಗೊಂಡಿದ್ದೀರಾ?
ಸಿನಿಮಾ ಬಗ್ಗೆ ಹೇಳ್ಬೇಕಂದ್ರೆ ಬಾರಲ್ಲಿ ಕುಂತ ಯೋಚನೆ ಮಾಡ್ತೀನಿ. ಇಲ್ಲಿ ಯೋಚನೆ ಮಾಡೋ ಟೈಮ್ ಇಲ್ಲ ಇವಾಗ, ಅದಕ್ಕೆ. ಇಲ್ಲ, ಅರ್ಥ ಆಗುತ್ತೆ, ಅಲ್ಲೇ ಯೋಚನೆ ಮಾಡ್ತೀನಿ ಸ್ವಲ್ಪ.
ಹಾಯ್ ಅಣ್ಣಂದಿರ, ಈ ವಿಡಿಯೋ ಮಾತ್ರ ಮಹಿಳೆಯರಿಗೆ ಮಾತ್ರ. ಗಮನ ಇಟ್ಟು ಕೇಳ್ಕೊಳ್ಳಿ ಅಡ್ಗೆ ಮಾಡುವ ವಿಧಾನವನ್ನು. ಗ್ಯಾಸ್ ಮೇಲೆ ಕುಕ್ಕರ್ ಇಟ್ಟಾಕಿ, ಎಣ್ಣೆನ ಉಯ್ದಾಕಿ, ಕರ್ಬೇವು ತರ್ದಾಕಿ, ಅವರೆಕಾಳು ಹುರ್ದಾಕಿ, ಬದನೆಕಾಯಿ ಮರ್ದಾಕಿ, ಬೆಳ್ಳುಳ್ಳಿ ಗುದ್ದಾಕಿ, ಈರುಳ್ಳಿ ಕುಯ್ದಾಕಿ, ಸಾಂಬಾರ್ ಪುಡಿ ಉದುರ್ಸಾಕಿ, ಹುಣಸೆಹಣ್ಣ ಉಯ್ದಾಕಿ, ಕುಕ್ಕರ್ ಮುಚ್ಚಾಕಿ, ಆಮೇಲೆ ತಿಂದಾಕಿ.
A few moments later.
ಇವಳು ಹೇಳಿದ ಎಲ್ಲ ಹಾಕಿ ಕುಕ್ಕರಲ್ಲಿ ಅಡಿಗೆ ಮಾಡಿ, ನಾನಂತೂ ಊಟ ಮಾಡಿ ನನ್ಗೂ ಓವರ್ ಹೀಟ್ ಆಗಿ ನನ್ಗಾಯ್ತು ನೀರ್ ಬೇದಿನ ವಾಂತಿ ಆಗೋದು ಗ್ಯಾರಂಟಿ. ನಾಳೆ ಹಾಸ್ಪಿಟಲ್ ಅಡ್ಮಿಟ್ ಆಗೋದು ಒಂದು ಬಾಕಿ. ಕೊಟ್ಟೆ ನಿಂತು ಖಾಲಿ ರೆಸಿಪಿ ಹೇಳೋದು ಬೆಟ್ಟ ಹಾಕಿ, ಇನ್ಸ್ಟಾಗ್ರಾಮ್ ನ ಡಿಲೀಟ್ ಮಾಡಾಕಿ, ಸ್ಕೂಲ್ಗೆ ಹೋಗು ಕ್ಲೀನ್ ಆಗಿ, ಸ್ಟಡೀಸ್ ಮೇಲೆ ಗಮನ ಕೊಡು ಮಟ್ಟವಾಗೆ.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?